ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಗರದ ಕೃಷ್ಣಮೂರ್ತಿಪುರಂ ಶ್ರೀರಾಮ ಮಂದಿರದಲ್ಲಿ ಚಿಂತನ ಮಂಥನ ವೇದಿಕೆ ಉದ್ಘಾಟನೆ, ವಿಶೇಷ ಉಪನ್ಯಾಸ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ರಂಗಭೂಮಿ ಹಾಗೂ ಚಲನಚಿತ್ರ ಕಲಾವಿದರಾದ ಶಿವಾಜಿರಾವ್ ಜಾಧವ್ ಅವರು ಜ್ಯೋತಿ ಬೆಳಗಿಸಿ ಮಾತನಾಡುತ್ತಾ, ಭಾಷೆ ಹಿಡಿತ ಬಂದಿದ್ದೇ ರಂಗಭೂಮಿಯಿಂದ, ಶುದ್ಧವಾದ ಕನ್ನಡ ಭಾಷೆಯನ್ನು ಕಲಿತಿದ್ದು ರಂಗಭೂಮಿ ಅಭಿನಯದ ಮೂಲಕ ಎಂದ ಅವರು ಸ್ಪಷ್ಟವಾದ ಮಾತುಗಳನ್ನಾಡುವುದರಿಂದಲೇ ನಟನಾಗಲು ಹೃದಯವಂತನಾಗಲು ಸಾಧ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಪ್ರಸ್ತುತ ದಿನಗಳಲ್ಲಿ ಆಡಂಬರದ ಬದುಕಿಗೆ ಮಾರುಹೋಗಿ ಅಜ್ಜ ಅಜ್ಜಿಯರ ಜತೆ ಸಂತೋಷವನ್ನು ಅನುಭವವನ್ನು ಹಂಚಿಕೊಂಡು ಬದುಕುವುದನ್ನು ಬಿಟ್ಟು ವೃದ್ಧಾಶ್ರಮಗಳಿಗೆ ಸೇರಿಸುತ್ತಿರುವುದು ವಿಪರ್ಯಾಸದ ಸಂಗತಿ ಎಂದು ಬೇಸರ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಭಾಗವಹಿಸಿದ್ದ ಕರ್ನಾಟಕ ಪೊಲೀಸ್ ಅಕಾಡೆಮಿಯ ಮನಃಶಾಸ್ತ್ರ ಉಪನ್ಯಾಸಕರಾದ ಡಾಕ್ಟರ್ ಡಿ ಚಂದ್ರಶೇಖರ್ ಅವರು ಮಾತನಾಡಿ, ಸಮೃದ್ಧ ಜೀವನಕ್ಕೆ ಸದೃಢ ಮನಸ್ಸು ಕುರಿತು ವಿಶೇಷ ಉಪನ್ಯಾಸ ನೀಡುತ್ತಾ, ಮಾನಸಿಕ ಒತ್ತಡಗಳಿಂದ ಹೃದಯಾಘಾತಗಳು ಹೆಚ್ಚುತ್ತಿವೆ. ಇದನ್ನು ತಡೆಯಲು ಮನಸ್ಸನ್ನು ಹತೋಟಿಯಲ್ಲಿಡಬೇಕು. ಗಾಬರಿಯಾಗುವುದು ಒಳ್ಳೆಯ ಬೆಳವಣಿಗೆಯಲ್ಲ. ಒತ್ತಡವನ್ನು ನಿವಾರಣೆ ಮಾಡಿಕೊಳ್ಳಲು ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳಬೇಕು. ಊಟ, ನಿದ್ದೆ, ಸಹವಾಸ ಇವು ಹೆಚ್ಚು ಪರಿಣಾಮವನ್ನು ಮನಸ್ಸಿನ ಮೇಲೆ ಬೀರುತ್ತವೆಂದು ತಿಳಿಸಿದರು. ಪರಿಣಾಮಕಾರಿಯಾಗಿ ಬದುಕಬೇಕಾದರೆ ಸಮಸ್ಯೆಗಳು ಇರಬೇಕು. ಸಮಸ್ಯೆಗಳೇ ಜೀವನವಲ್ಲ. ಆ ಎಲ್ಲ ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ಎದುರಿಸಿ ಜೀವನವನ್ನು ಯಶಸ್ಸಿನ ಹಾದಿಯಲ್ಲಿ ನಡೆಸಬೇಕೆಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ರಂಗಕರ್ಮಿ ಎನ್ ಹರೀಶ್, ಬಳಗದ ಗೌರವಾನ್ವಿತ ಅಧ್ಯಕ್ಷರಾದ PS Rajashekharamurthy ಉಪಸ್ಥಿತರಿದ್ದರು. ಪ್ರಾಧ್ಯಾಪಕ ಹಾಗೂ ರಂಗನಟರಾದ ಎನ್ ಧನಂಜಯ ಪ್ರಾಸ್ತಾವಿಕ ನುಡಿಗಳನ್ನಾಡಿದರೆ, ಉಪನ್ಯಾಸಕರಾದ ರಾಜೇಂದ್ರ ಪ್ರಸಾದ್ ಹೊನ್ನಲಗೆರೆ ಅವರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ವಿವರವನ್ನು ತಿಳಿಸಿದರು. ಬನುಮಯ್ಯ ಸಂಜೆ ಕಾಲೇಜಿನ ಪ್ರಾಂಶುಪಾಲರಾದ ಹುನಗನಹಳ್ಳಿ ಸುರೇಶ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಇದೇ ಸಂದರ್ಭದಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ Mahadeva Prasad GP, Moulya N, Kiran Kumar VG, Nithyanjali, Likhitha HV, Manvitha ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಕಾರಿದೆ, ಆದರೆ ಹೇಗೆ ಬದುಕಬೇಕು ಅಂತಕ್ಕಂಥ ಒಂದು ಗೊಂದಲದಲ್ಲಿ.
ಸಿಲುಕಿರ್ತಕ್ಕಂಥ ಅನುಭವ ಕೂಡ ನಂಗೆ ಆಗ್ತಾ ಇದೆ. ಅದನ್ನು ನಮ್ಮ ಚಂದ್ರಶೇಖರ್ ಅವರು ಬಹಳ ಅದ್ಭುತವಾದ ಸ್ನೇಹಿತರು ಅವರು ಹೇಳಿದ್ರು. ಈಗ ಎರಡು ಘಟನೆಗಳನ್ನು ಹೇಳೋದ್ರ ಮುಖಾಂತರ ಈ ಗುರಿನ ನಾನು ತಲುಪಿಸಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮೊದಲನೇ ಗುರಿ ನಿಮಗೆ ಗೊತ್ತು, ಭೂಮಿ ಎಂಬ ಎರಡು ಅಕ್ಷರದಲ್ಲಿ ಜೀವ ಎಂಬ ಎರಡು ಅಕ್ಷರ ಪಡೆದು, ವಿದ್ಯೆ ಎಂಬ ಎರಡು ಅಕ್ಷರ ಕಲಿತು, ಸಾವು ಎಂಬ ಎರಡು ಅಕ್ಷರ ಬರುವವರೆಗೆ ಸ್ನೇಹ ಎಂಬ ಎರಡು ಅಕ್ಷರ ಚಿರವಾಗಿ ಉಳಿಯುವುದೇ ಈ ನಿಜವಾದ ಚಿಂತನ ಮಂಥನದ ಒಂದು ಗುರಿ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಊಟ ಮಾಡಲ್ಲ, ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಡೌನ್ ಆಗ್ತಾರೆ, ಸಿಡಿಮಿಡಿಗೊಳ್ತಾರೆ. ನಿಮಗೆ ಆ ಮಕ್ಕಳನ್ನ ಅಟೆಂಡ್ ಮಾಡೋದು ನಿಮಗೆ ಹೈಲಿ ಚಾಲೆಂಜ್ ಆಗಿರ್ತದೆ. ಇವ್ನಿಗೆ ಹೆಂಗಪ್ಪ ಕನ್ವಿನ್ಸ್ ಮಾಡೋದು, ಇವ್ನು ಚಿಕ್ಕ ಚಿಕ್ಕದೆಲ್ಲ ಹಿಂಗೆ ಆಡ್ತಾನಲ್ಲ, ಮೊಬೈಲ್ ಬಿಟ್ಟು ಇರಲ್ಲ ಅಂತ ಹೇಳ್ತಿರ್ತಾರೆ. ಇದು ಒನ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಏನಾಗುತ್ತೆ ಅಂದ್ರೆ, ಮೊಬೈಲ್ ಗೇಮ್ ಆಡ್ತಾರಲ್ಲ, ನೀವು ಯಾರನ್ನಾರ ಕೇಳ್ಬಿಡಿ ಸರ್, ಮೊಬೈಲಲ್ಲಿರುವಂಥ ಗೇಮನ್ನ ಕಂಪ್ಲೀಟ್ ಟಾಸ್ಕ್ ಮುಗಿಸೋರು ಯಾರು ಇದ್ದಾರೆ? ಸಾಧ್ಯನೇ ಇಲ್ಲ. ಒಂದು ಟಾಸ್ಕ್ ನಾವು ಕಂಪ್ಲೀಟ್ ಮಾಡಿದ್ರೆ ನೆಕ್ಸ್ಟ್ ಚಾಲೆಂಜ್ ಬರುತ್ತೆ, ಇನ್ನೊಂದು ಕಂಪ್ಲೀಟ್ ಮಾಡಿದ್ರೆ ಇನ್ನೊಂದು ಚಾಲೆಂಜ್ ಬರುತ್ತೆ. ಅದು ಒಂದು ಚೂರು ಏನಾರ ಮಿಸ್ ಆಗಿ ಅದೇನಾರ ಗೇಮ್ ಒಂದು ಚಿಕ್ಕ ಮಿಸ್ಟೇಕ್ ಮಾಡಿ ಗೇಮ್ ಏನಾರ ಫೇಲ್ಯೂರ್ ಆಯಿತು ಅಂದ್ರೆ ಫಸ್ಟ್ ಇಂದ ಸ್ಟಾರ್ಟ್ ಮಾಡಬೇಕು. First stage, second stage, third stage ಹೋಗಿರ್ತಾನೆ. ಆ ಗೇಮಲ್ಲಿ ಸಿಕ್ಸ್ತ್ ಸ್ಟೇಜ್ ಇರ್ತದೆ, ಫೋರ್ತ್ ಸ್ಟೇಜ್ ಅವ್ನು ಫೇಲ್ಯೂರ್ ಆದ ಅಂತೇಳಿ ಚೀಕ್ ಅನ್ಕೊಂಡು ಹಿಂಗ್ ಅಂತ ನಾವು ಮೊಬೈಲ್ ತಗೊಂಡು ಎಸಿತಾನೆ, ಸಿಡಿಮಿಡಿಗೊಳ್ತಾನೆ. ಆ ಗೇಮ್ ನೋಡಿ ನೋಡಿ ಅವ್ನ ಬಾಡಿ ಏನಾಗಿದೆ, ನೆಗೆಟಿವ್ ಎನರ್ಜಿ ಡೆವಲಪ್ ಆಗಿದೆ. ಮಕ್ಕಳಿಗೆ ಏನಾಗ್ತದೆ ಅಂದ್ರೆ, ನಾನು ಸ್ಟೇಟಸ್ ಹಾಕಿದ ತಕ್ಷಣ ನಾನು ಸ್ಟೇಟಸ್ ಓಪನ್ ಮಾಡಿ 100 ಜನ ನೋಡಿರ್ತೀರಿ ನೀವು ವ್ಯೂ, ಅದರಲ್ಲಿ ನನಗೆ ಪರ್ಟಿಕ್ಯುಲರ್ ಇವರು ನೋಡಿದಾರ ಅನ್ನೋದನ್ನ ಸರ್ಚ್ ಮಾಡ್ತೇನೆ. ಇದೇ ಹೆಂಗ್ ಬರ್ತಾನೆ, ನಾನು ನೋಡ್ತೇನೆ, ಅವನೆಲ್ಲೋ ನೋಡಿಲ್ಲ ಅಂತ ಅನ್ಕೊಳ್ಳಿ, ಎಲ್ಲಿ ಹಾಳಾಗೋದ, ಇನ್ನೂ ನೋಡಿಲ್ಲ, ಎಲ್ಲಿ ಹೋದ, ಇವ್ನಿಗೇನು ಬಂದಿರೋದು, ಇವ್ನು ಯಾಕೆ ನೋಡಿಲ್ಲ, ನನಗೆ ನಾನೇ ತೊಂದರೆ ಕೊಟ್ಕೊಳ್ಳೋದು, ನನಗೆ ನಾನೇ ಬೆಂಕಿ ಹಚ್ಕೊಳ್ಳುವಂಥದ್ದು. ಅವನಿಗೆ ನೀ ಸ್ಟೇಟಸ್ ಕಟ್ಕೊಂಡು ಅವ್ನಿಗೇನಾಗಬೇಕು, ಡಿಸ್ಟರ್ಬ್ ಯಾರಿಗೆ ಯಾರು ಮಾಡ್ತಾರೆ. ಅದಕ್ಕೆ ನಾನು ಹೇಳೋದು, ನಮ್ಮ ದೇಹ ಮತ್ತೆ ಮನಸ್ಸಿಗೆ ನಾವು ಹಿಂಸೆ ಕೊಟ್ಟಷ್ಟು ಬೇರೆ ಯಾರು ಹಿಂಸೆ ಕೊಡೋಕೆ ಸಾಧ್ಯ ಇಲ್ಲ. ಗೊತ್ತಾ? ನೋಡಿ, ನಾವು ಎಕ್ಸಾಂಪಲ್ ನಾನು ಹೇಳಿದೆ, ನೀವು ಮನೇಲಿ ಟಿವಿ ಇದೆ ಅಲ್ವಾ, ನೀವು ಟಿವಿಲಿ ಮನೇಲಿ ಯಾವ ಮೂಲೆಯಲ್ಲಿ ಬೇಕಾದ್ರೂ ನೀವು ಕೂತ್ಕೊಂಡು ನೋಡ್ಬೋದು. ನೀವು ಮಲ್ಕೊಂಡಾರ ನೋಡಿ, ಮನೆ ಕೆಲಸ ಮಾಡ್ಕೊಂಡಾರ ನೋಡಿ, ನಿಮ್ಗೆ ಏನಾರು ಆಯಾಸ ಆಗ್ತದ? ಇಲ್ಲ. ಒಂದು ಎಕ್ಸಾಂಪಲ್ ಕೊಡ್ತೀನಿ, ನೀವು ಮೊಬೈಲ್ ನೋಡ್ಬೇಕು, ನೀವು ಕೂತಿರಿ, ಮಲಗಿರಿ, ಏನಾರ ಮಾಡಿರಿ, ನಿಮ್ಮ ಬಾಡಿ ಪೊಸಿಷನ್ ಸ್ವಲ್ಪ ಚೇಂಜ್ ಆದರೆ ಸ್ಕ್ರೀನ್ ಕಾಣಲ್ಲ, ಹೌದಾ? ಒಂದೇ ಪೊಸಿಷನ್ ಅಲ್ಲಿ ಮೊಬೈಲ್ ಇರಬೇಕು, ನಿಮ್ಮ ಹೆಡ್ ಕೂಡ ಮೂವ್ಮೆಂಟ್ ಇರಬಾರ್ದು, I movement ಕೂಡ ಆಗಲ್ಲ, ಕಣ್ಣಿನ ಚಲನೆಯೂ ಕೂಡ ಆಗಲ್ಲ. ಈ ಆದಾಗ ಏನಾಗ್ತದೆ ಅಂದ್ರೆ, ನಮಗೆ ಲಾಂಗ್ ಸ್ಮಾಲ್ ಸ್ಕ್ರೀನ್ ಮೇಲೆ ನೀವು ಲಾಂಗ್ ಟೈಮ್ ಕಾನ್ಸಂಟ್ರೇಷನ್ ಕೊಡೋದ್ರಿಂದ ಐಯಲ್ಲಿರುವಂಥ ಲಿಕ್ವಿಡ್ಸ್ ಎಲ್ಲ ಡ್ರೈ ಆಗ್ತದೆ. ಕಣ್ಣು ಪದೇ ಪದೇ ಮುಚ್ಕೊಳ್ಳುವಂಥದ್ದು, ಆಯಾಸ ಆಗುವಂಥದ್ದು, ಯಾರನ್ನೂ ನೋಡೋಕ್ಕಾಗಲ್ಲ, ಬೆಳಕಿಗೆ ಕಣ್ಣು ಬಿಡೋಕ್ಕಾಗಲ್ಲ. 5 ನಿಮಿಷ ಬೇಕು ಅವ್ನು ಜನ ನೋಡೋಕ್ಕೆ. ಮನೆಯಿಂದ ಆಚೆ ಬಂದ್ರೆ ಮೊಬೈಲ್ ನೋಡಿ ನೋಡಿ ಸ್ಕ್ರೀನ್ ಮೇಲೆಲ್ಲ ಅವ್ನು ಮನೆಲ್ಲ ಎಲ್ಲ ಹಿಂಗೆ ಹಾಳಾಗೋಗಿರ್ತಾನೆ. ಆಮೇಲೆ ಶೋಲ್ಡರ್ ಪೇನ್ ಬರ್ತದೆ, ಬ್ಯಾಕ್ ಪೇನ್ ಬರ್ತದೆ. ಇದು ಒಂದು ಪಾಯಿಂಟ್. ಆದರೆ ನಾರ್ಮಲ್ಲು ಅಲ್ಲ. ನಾನು ಇವಾಗ ಅಪಸಾಮಾನ್ಯ ವರ್ತನೆ ತೋರಿಸ್ತಾ ಇದ್ದೀನಿ ಅಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾನು ಸಾಮಾನ್ಯ ವರ್ತನೆ ತೋರಿಸ್ತೀನಿ ಅಂತ. ಯಾಕೆ ಹೀಗೆ ನಾನು ಅಪಸಾಮಾನ್ಯ ತೋರಿಸ್ತೀನಿ ಅಂದ್ರೆ, ನಾನು ನೆಕ್ಸ್ಟ್ ಸಾಮಾನ್ಯ ವರ್ತನೆ ತೋರಿಸಲೇಬೇಕು ಅಂತ. ಅದನ್ನ ಬ್ಯಾಲೆನ್ಸ್ ಮಾಡೋದೇ ಲೈಫು, ಅದೇ ಸೈಕಾಲಜಿ.
ನಾನು ಯಾವಾಗಲೂ ನಾನು ಹೀಗೆ ಇರ್ತೀನಿ, ನಾನು ಬಹಳ ಪರ್ಫೆಕ್ಟ್ ಅಂದ್ರೆ ಅವ್ನು ಫಿಟ್ಟು ನಿಮ್ಹಾನ್ಸ್ ಹೋಗ್ಲಿಕ್ಕೆ ಅಂತ, ಹೌದಾ? So that is the thing. ಅಂದ್ರೆ ನಮ್ಮಲ್ಲಿ ಏರಿಳಿತಗಳು ಸಾಮಾನ್ಯವಾಗಿರ್ತದೆ. ಆ ಏರಿಳಿತಗಳನ್ನ ನಾವು ಹೊಂದಾಣಿಕೆ ಮಾಡ್ಕೊಂಡು ಹೋಗುವಂಥದ್ದೇ ಸದೃಢ ಮನಸ್ಸು. ಓಕೆ, ಆ ಸದೃಢ ಮನಸ್ಸಿಂದ ನಮಗೆ ಸಮೃದ್ಧ ಜೀವನ ಪ್ರಾಪ್ತಿ ಆಗ್ತದೆ ಅಂತ. ಸೊ ಇದ್ರಲ್ಲಿ ನಾವು ಪ್ರಮುಖವಾಗಿ ಹೇಳಬೇಕು ಅಂದ್ರೆ, ನಾವು ಯಾವ ವ್ಯಕ್ತಿ ಆಕೆಯ ಅಥವಾ ಅವನ ಸಾಮರ್ಥ್ಯವನ್ನ ತಿಳ್ಕೊಂಡು ಮತ್ತೆ ಆ ಸಾಮರ್ಥ್ಯವನ್ನ ರಿಯಲೈಸ್ ಮಾಡ್ಕೊಂಡು ಜೀವನವನ್ನ ಮಾಡ್ತಿರ್ತಾರೆ ಅನ್ನೋದು ಪ್ರಮುಖವಾದ ಪ್ರಶ್ನೆ. ಎಷ್ಟೋ ಬಾರಿ ನಮ್ಮ ಸಾಮರ್ಥ್ಯದ ಬಗ್ಗೆ ನಮಗೆ ಅನುಮಾನ ಇರ್ತದೆ. ನನ್ನ ಸಾಮರ್ಥ್ಯದ ಬಗ್ಗೆ ಬೇರೆ ಯಾರೋ ಕಾಮೆಂಟ್ಸ್ ಮಾಡಿದ್ರೆ ನಾನು ಅದನ್ನ ಮತ್ತೆ ಪ್ರಶ್ನೆ ಮಾಡ್ಕೋತೀನಿ. ಓಕೆ, ಸೊ ಇದು ನಮ್ಮ ವರ್ತನೆ ಎಲ್ಲಿಂದ ಪ್ರಾರಂಭ ಆಗ್ತದೆ ಅಂದ್ರೆ, ಎಷ್ಟೋ ಸತಿ ನಾವು ಕೇಳ್ತೀವಿ, ಒಳ್ಳೆ ಬಟ್ಟೆ ಹಾಕೊಂಡು ಬಂದ್ರೆ ನಾನು ಹೆಂಗ್ ಕಾಣ್ತಾ ಇದ್ದೀನಿ ಅಂತ, ಯಾಕೆ ಹೇಗಿದ್ದೀರಾ ಅಂತ. ಇನ್ನೊಬ್ರು ಒಪಿನಿಯನ್ ಮೇಲೆ ನಾವು 95% ನಮ್ಮ ಲೈಫನ್ನ ಇನ್ನೊಬ್ಬರ ಅಭಿಪ್ರಾಯದ ಮೇಲೆ ನಾವು ಜೀವನ ಸಾಗಿಸ್ಬಿಡ್ತೀವಿ. ನನಗೆ ಏನ್ ಬೇಕು ಅಂತ ನಾನು ಸಾಗಿಸ್ತಾ ಇಲ್ಲ, ನೀವೇನ್ ಅನ್ಕೋತೀರಿ, ಅವ್ರೇನಂತಾರೆ, ಇವ್ರೇನಂತಾರೆ ಅನ್ನೋದ್ರ ಮೇಲೆ ನಮ್ಮ ಜೀವನ ಸಾಗ್ತಿರ್ತದೆ. ಇದೆಲ್ಲ ಏನಾಗುತ್ತೆ ಅಂದ್ರೆ ಮಾನಸಿಕ ರೋಗಕ್ಕೆ ಕಾರಣ ಆಗ್ತದೆ. ನಮ್ಮನ್ನ ನಾವು ಹಿಂಸಿಸ್ಕೊಳ್ಳೋದೇ ಇತ್ತೀಚಿನ ದಿನಗಳಿಗೆ ಬಹಳ ಹೆಚ್ಚಾಗ್ತಾ ಇದೆ. ಸರ್ ಮಾತಾಡ್ತಾ ಇದ್ರು ಮೊಬೈಲ್ ವಿಚಾರವಾಗಿ, ನಾನು ಮಾತಾಡ್ತೇನೆ ಅಂತ. ಓಕೆ, ಸೊ ಇದು ಪ್ರಮುಖವಾಗಿರುವಂಥದ್ದು. ಹೋಗ್ತಾ ಇದೀವಪ್ಪ ಅಂದ್ರೆ ಅದಕ್ಕೆ ಕಾರಣ ಇರ್ತದೆ. ಏನು, ನಿಮ್ಮ ಮನೆ ಹಿಂದೆ ಜವಾಬ್ದಾರಿ ಇರೋರು ಸತ್ತೋಗಿದ್ದಾರೆ ಅಂದ್ರೆ ನಿಮ್ಗೆ ಕಷ್ಟ ಸುಖಕ್ಕೆ ನಾವು ಇದೀವಿ ಅಂತ ಒಂದು ಮಾನಸಿಕ ಸ್ಥೈರ್ಯನ ತುಂಬಲಿಕ್ಕೆ ನಾವು ಡೆತ್ ಅನ್ನ ಅಟೆಂಡ್ ಮಾಡುವಂಥದ್ದು. ಆದ್ರೆ ಇತ್ತೀಚಿನ ಕಾಲದಲ್ಲಿ ಅದೆಲ್ಲ ಇದೆಯಾ? ಇಲ್ಲ. ಏನಾಗಿದೆ ಇತ್ತೀಚಿನ ಕಾಲದಲ್ಲಿ ಅಂದ್ರೆ, ಯಾರೋ ಒಬ್ರು ಸತ್ತೋಗಿದ್ದಾರೆ ಅಂದ್ರೆ ಹೆಣ ಸ್ಮಶಾನಕ್ಕೆ ಬರೋಕ್ ಮುಂದೆನೆ ನಾವು ಸ್ಮಶಾನದಲ್ಲಿ ಇರ್ತೀವಿ, ಇನ್ನೂ ಬರ್ಲಿಲ್ವಾ ಹೆಣ, ಇನ್ನೂ ಬರ್ಲಿಲ್ವಾ ಅಂತ. ಹೌದಾ? ಅಂದ್ರೆ ಎಂತ ಅರ್ಜೆನ್ಸಿ ಇದೆ ನಮ್ಗೆ ಅಂತ. ಸತ್ತೋಗಿರೋ ಸತ್ತೋಗಿರ್ತಾನೆ, ಅಲ್ಲಿಂದ ತಗೊಬರೋರ್ಗು ನಮ್ಗೆ ಸಮಾಧಾನ ಇಲ್ಲ. ಸೊ ಎಂತ ಜೀವನ ಶೈಲಿಯಲ್ಲಿ ನಾವು ನಮ್ಮ ಜೀವನ ನಾವು ಸಾಗಿಸ್ತಾ ಇದ್ದೀವಿ ಅನ್ನುವಂಥದ್ದು.
ಬೆಳ್ಕೋಬೇಕು ಅಂದ್ರೆ ಸಹವಾಸಗಳು, ನಾವು ಯಾರ ಜೊತೆ ಇರ್ತೀವಿ ಅದ್ರ ಮೇಲೆ ನಮ್ಮನ್ನ ಡಿಸೈಡ್ ಮಾಡ್ತಾರೆ. ನಾನೊಬ್ಬ ಲೆಕ್ಚರರ್ ಆಗಿ ನಾನು ಯಾವಾಗಲೂ ರೌಡಿಗಳ ಜೊತೆಗಿದ್ರೆ ನೀವು ನನ್ನ ನೋಡೋದು ರೌಡಿಗಳ ದೃಷ್ಟಿಯಲ್ಲಿ ನನ್ನ ನೋಡ್ತೀರಿ, ಲೆಕ್ಚರರ್ ಆಗಿ ನೀವು ನೋಡಲ್ಲ. ನಾನು ನಿಮ್ಮಂತ ಸಮಾನ ಮನಸ್ಕರ ಜೊತೆ ಇದ್ದಾಗ ನನ್ನಲ್ಲಿ ಸಮಾನ ಮನಸ್ಕರು ಇಲ್ಲದೆ ಹೋದ್ರೂ ಕೂಡ ಜನ ನನ್ನ ಸಮಾನ ಮನಸ್ಕರಾಗಿ ನೋಡ್ತಾರೆ. ನಾನು ಯಾವ ಗುಂಪಿನ ಜೊತೆ ನಾನು ಗುರುತಿಸ್ಕೋತೀನಿ, ಸಮಾಜವು ಕೂಡ ನನಗೆ ಹಾಗೆ ಗುರುತಿಸ್ತದೆ. ನಾನು ಬಹಳ ಒಳ್ಳೆ ಕೆಲಸ ಮಾಡ್ತೀನಿ, ಇನ್ಯಾರ ಜೊತೆಗಿದ್ರೆ ಸಮಾಜ ಅದನ್ನ ಗುರುತಿಸಲ್ಲ. ಇದರಿಂದ ಏನಾಗುತ್ತೆ ಅಂದ್ರೆ ನಾವು ಸಮಾಜನ ಬಿಟ್ಟು ಬದುಕಲಿಕ್ಕಾಗಲ್ಲ, ಸಮಾಜದ ಒಳಗಡೆ ನಾವು ಬದುಕಬೇಕಾಗಿರೋದ್ರಿಂದ ಸಮಾಜದಲ್ಲಿ ಎಂಥ ವ್ಯಕ್ತಿಗಳ ನಡುವೆ ನಾವು ಇರ್ತೀವಿ, ಎಂಥರ ಜೊತೆ ನಮಗೆ ಒಡನಾಟ ಇರ್ತೀವಿ ಅನ್ನೋದು ಕೂಡ ನಮಗೆ ಮಾನಸಿಕ ಆರೋಗ್ಯದ ಮೇಲೆ ಬಹಳ ಪರಿಣಾಮವನ್ನ ಬೀರ್ತಾ ಇರ್ತದೆ. ಓಕೆ, ನಾವೆಲ್ಲ ಹೇಳ್ತೀವಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ಗುರುವೇ ನಮಃ.
ಚಿಂತನ ಮಂಥನ ವೇದಿಕೆ ಅಂತೇಳಿ ಸಮಾನ ಮನಸ್ಕರ, ಸಹೃದಯರ, ಸಹಭಾವನೆಯ, ಸಚ್ಚಾರಿತ್ರ್ಯದ, ಸುಸಂಸ್ಕೃತರ ಒಂದು ಸಂಗಮವನ್ನ ಈ ದಿನ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಒಂದು ಕಡೆ ವಿದ್ವಾಂಸರು ಹೇಳ್ತಾರೆ, ಕೀರ್ತಿಯನ್ನು ಅರಸಿ ಹೋದ್ರೆ ಕೀರ್ತಿ ಲಭಿಸುತ್ತೆ, ಸಂಪತ್ತನ್ನ ಅರಸಿ ಹೋದ್ರೆ ಸಂಪತ್ತು ಸಿಗುತ್ತೆ, ಕೆಲಸವನ್ನ ಅರಸಿ ಹೋದ್ರೆ ಅವೆರಡೂ ಕೂಡ ತಾನಾಗಿ ನಮ್ಮ ಬಳಿಗೆ ಬರುತ್ತೆ. ಅದೆಲ್ಲವನ್ನ ಮರೆತಿರ್ತಕ್ಕಂಥ ಜನಜೀವನ ನಮ್ಮದು. ಸರ್ವ ಸಂಪತ್ತು ಇದೆ. ಅದಕ್ಕೆ ಒಂದೆರಡು ಉದಾಹರಣೆಗಳನ್ನು ಹೇಳಿ ನಾನು ಮುಂದಕ್ಕೆ.
ಜಾಸ್ತಿ ಆಗಬೇಕು, ಜನಗಳಿಗೆ ಹೆಚ್ಚು ಹೆಚ್ಚು ವಿಷಯಗಳು ಎಲ್ಲರಿಗೂ ತಲುಪಬೇಕು. ನೋಡಿ, ನಾವು ಒಂದೇ ಒಂದು ಯೋಚನೆ ಮಾಡೋದಾದ್ರೆ ಇಲ್ಲಿ ಅದ್ಭುತವಾದಂಥ ಕಲೆಗಾರರಿದ್ದಾರೆ. ನಾನು ನೋಡ್ದಂಗೆ 33 ಇಲಾಖೆಯವರು ಇಲ್ಲಿ ಬಂದಿದ್ದಾರೆ. ಅಷ್ಟು ಇಲಾಖೆಯವರು ಇದ್ದಾರೆ. ಅದು ಬಹಳ ಕಷ್ಟಪಟ್ಟಂತ ಕೆಲಸ. ಈಗ ತಾನೇ ಉದ್ಘಾಟನೆ ಮಾಡಿ ಒಂದು ಚಲನಚಿತ್ರ ಮತ್ತು ರಂಗಭೂಮಿನೇ ಒಂದು ಜಾದುನೇ ಸೃಷ್ಟಿ ಮಾಡಿರ್ತಕ್ಕಂಥ ಜಾಧವ್ ಅವರೇ ಹಾಗೂ ನಮ್ಮ ಡಾಕ್ಟರ್ ಚಂದ್ರಶೇಖರ್ ಅವರು ಬಹಳ ವಯಸ್ಸಲ್ಲಿ ಚಿಕ್ಕವರು. ಚಿಕ್ಕಮಗಳೂರಿಂದ ಬೆಟ್ಟ ಗುಡ್ಡಗಳನ್ನು ದಾಟಿ, ಸಮುದ್ರವನ್ನು ದಾಟಿ ಹೊರದೇಶದಲ್ಲಿ ಕ್ಲಾಸ್ ಕೊಡ್ತಾರೆ ಅಂತಂದ್ರೆ ನಮ್ಮ ಕನ್ನಡಿಗ, ಅದು ನಮ್ಮ ಮೈಸೂರಲ್ಲಿ ಇದ್ದಾರೆ ಅಂದ್ರೆ ಹೆಮ್ಮೆ. ಮತ್ತು ನಮ್ಮ ಚಂದ್ರಶೇಖರ್ ಅವರ
ರಂಗಗೀತೆಗಳಿರ್ಬೋದು, ಸಿನಿಮಾ ಇರ್ಬೋದು, ಧಾರಾವಾಹಿ ಇರ್ಬೋದು, ಕಲಾ ಪ್ರಾಕಾರಗಳಲ್ಲಿ ಅತ್ಯುತ್ತಮವಾಗಿ ನಟನೆಯನ್ನು ಮಾಡಿ ಸಾಕಷ್ಟು ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥ ಮಿತ್ರ ಶಿವಾಜಿರಾವ್ ಜಾಧವ್ ಇವತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಉದ್ಘಾಟನೆಯನ್ನ ಮಾಡಲಿಕ್ಕೆ ಬಂದಿದ್ದಾರೆ. ಎಲ್ಲ ಬಳಗದ ದಯಮಾಡಿ ಅವರಿಗೆ ಒಂದು ಗೌರವ ಸ್ವೀಕಾರವನ್ನು ಮಾಡಬೇಕು. Thank you. ಬಂದ ಮೇಲಿಂದ ವಿಪರೀತವಾಗಿ ಸ್ವೇಚ್ಛಾಚಾರ ಪ್ರವೃತ್ತಿಯ ಅತ್ಯಂತ ಅತಿಯಾದ ಸ್ವಾತಂತ್ರ್ಯವನ್ನ ಬಯಸಿ ಮೌನಕ್ಕೆ ಶರಣಾಗಿದ್ದಾನೆ ಎಲ್ಲರೂ. ಈ ಮೌನದಿಂದ ಆಚೆ ಬರಬೇಕು. ಕೆಲವು ಸಾರಿ ಮೌನ ಹೌದು ಬೇಕಾಗುತ್ತೆ, ಆದರೆ ದಿನಂಪ್ರತಿ 24 ಗಂಟೆಯಲ್ಲಿ ನನ್ನ ಸ್ವೇಚ್ಛಾಚಾರ ಪ್ರವೃತ್ತಿಯ ಹಲವಾರು ಗಂಟೆಗಳನ್ನು ನಾನು ಮೌನದಲ್ಲೇ ಸೀಮಿತವಾಗಿಟ್ಕೊಂಡು ಮೊಬೈಲು ಆಧುನಿಕ ತಂತ್ರಜ್ಞಾನದಲ್ಲಿ ಮುಳುಗೋಗ್ತೀನಿ ಅಂತಕ್ಕಂಥದ್ದು ಸರಿಯಲ್ಲ. ವಿಚಾರಗಳಲ್ಲಿ ಮಂಥನ ಆಗಬೇಕು. ಮೊಬೈಲ್ ಬಂದ ನಂತರದಲ್ಲಿ ಈಗ ಮಿತ್ರ ಶಿವಾಜಿ ಜೊತೆ ಮಾತಾಡ್ಬೇಕಾದ್ರೆ ಅದನ್ನೇ ಹೇಳ್ತಾ ಇದ್ವಿ, ಬರವಣಿಗೆ ನಿಂತೋಗಿದೆ, ಓದೋದು ನಿಂತೋಗಿದೆ, ಮತ್ತಿನ್ನೇನೋ ಒಂದು ಬೇರೆ ಥರದ ಆಟಿಟ್ಯೂಡ್ಗಳನ್ನ, ಬಿಹೇವಿಯರ್ಗಳನ್ನ ನಾವೆಲ್ಲ ಡೆವಲಪ್ ಮಾಡ್ಕೊಂಡ್ಬಿಟ್ಟಿದೀವಿ. ಯಾವ ಸಂಬಂಧಗಳು ಬೇಕಾಗಿಲ್ಲ. ಆಗ ನಮಗೆ ನಿಜವಾಗ್ಲೂ ಕೂಡ ಯಾವುದೇ ಒಂದು ವಿಚಾರದಲ್ಲಿ ಸಕಾರಾತ್ಮಕವಾದ ಯೋಚನೆಯನ್ನ ಮಾಡಬೇಕು ಅಂತಂತಂದ್ರೆ ಮಿದುಳು ಮತ್ತೆ ಮನಸ್ಸು ಅದಕ್ಕೆ ಸ್ಪಂದಿಸ್ತಾ ಇಲ್ಲ. ಮುಖ್ಯ ವಾಹಿನಿಯಲ್ಲಿ ಎಲ್ಲರೊಂದಿಗೆ ಸೇರಬೇಕು. ವಿಚಾರ ಏನೇ ಇದ್ರೂ ಕೂಡ ಸಕಾರಾತ್ಮಕವಾದ ಬೆಳವಣಿಗೆಯೊಂದಿಗೆ ನಾವು ಅದನ್ನ ಪೂರಕವಾಗಿ ನಿಲ್ಲಿಸ್ಕೋಬೇಕು. ಹಾಗಾದ್ರೆ ಮನೋಚಿಕಿತ್ಸೆ ಮೊದಲು ಮುಖ್ಯ ಅನ್ನೋ ಪ್ರಶ್ನೆ ಬಂತು. ಇದನ್ನ ಸೂಚಿಸಂತ ಹುಡುಗ ನಮ್ಮ ನ್ಯಾಯಾಲಯದಲ್ಲಿರ್ತಕ್ಕಂಥ ಮಂಜುನಾಥ್.
ದನಿಗೂಡಿಸಿದ್ರು. ಹೌದು ಹೌದು ಸರ್, ಪಾಸಿಟಿವಿಟಿ ಅನ್ನೋದೊಂದು ಬೇಕು ಮನುಷ್ಯನಿಗೆ. ನಾವು ಸೋಲೋಣ, ಸೋತರೂ ಕೂಡ ಅಲ್ಲೊಂದು ಸಕಾರಾತ್ಮಕತೆಯ ಚಿಂತನೆ ಬಂತು ಅಂದ್ರೆ ಯಾರಾದರೂ ಒಬ್ಬರು ಬೇರೆ ರೀತಿಯಲ್ಲಿ ನಮಗೆ ಅದನ್ನು ಸಹಕಾರ ಕೊಡುವಂಥ ಮನೋಧರ್ಮಗಳು ಬರ್ಬೋದು ಅನ್ನೋದು. ಹಾಗಾಗಿ ಸಕಾರಾತ್ಮಕ ಚಿಂತನೆಯ ಮನೋಧರ್ಮವನ್ನು ಹೊಂದಿ ಸಮಾಜದ ಋಣವನ್ನು ತೀರಿಸುವ ಪಾತ್ರದಲ್ಲಿ ನಮ್ಗೆ ಯಾರು ಬರ್ಬೋದು ಅಂದಾಗ ಚಂದ್ರಶೇಖರ್, ಮನಃಶಾಸ್ತ್ರ ಉಪನ್ಯಾಸಕರು, ಕರ್ನಾಟಕ ಪೊಲೀಸ್ ಅಕಾಡೆಮಿ ಮೈಸೂರು, ಇವರಿಗೆ ಹಾರ್ದಿಕವಾದ ಹೃದಯ ತುಂಬಿದ ಸ್ವಾಗತವನ್ನು ಕೋರ್ತೇನೆ. ದಯಮಾಡಿ ಅವರಿಗೆ ಒಂದು ಗೌರವವನ್ನು ಕೊಡಬೇಕು ಅಂತ ಹೇಳಿ ಕೇಳ್ತೀನಿ. ಅಲ್ಲಿಂದ ಮುಂದಕ್ಕೆ ಕಾರ್ಯಕ್ರಮದ ರೂಪುರೇಷೆಗಳೆಲ್ಲ ಬಂತು. ಒಂದೇ ವಾಕ್ಯದಲ್ಲಿ ಹೇಳಬೇಕು ಅಂತಂದ್ರೆ, ಎಲ್ಲವನ್ನೂ ಪಡೆದಿರ್ತಕ್ಕಂಥ ಈ ಸಮಾಜದಿಂದ ಸಮಾಜದ ಋಣವನ್ನು ತೀರಿಸಬೇಕು ಅನ್ನೋದಕ್ಕೆ ಅರ್ಥಪೂರ್ಣವಾಗಿ ಒಂದು ಕೈನಲ್ಲಿ, ಒಂದು ಮುಷ್ಟಿನಲ್ಲಿ ಅನ್ನ ತಿಂತಾ ಇದ್ದೀವಿ, ಇನ್ನೊಂದು ಮುಷ್ಟಿನಲ್ಲಿ ಮಾತ್ರೆ ತಿಂತಾ ಇದ್ದೀವಿ. ಮುಷ್ಟಿಯಷ್ಟೇ ಇರುವಂತಹ ಹೃದಯದ ಪ್ರೀತಿಯನ್ನು ನೀನು ಯಾಕೆ ಈ ಸಮಾಜಕ್ಕೆ ಕೊಡಬಾರದು ಮನುಜ? ಪ್ರೀತಿ ಎಂಬುದು ನಿನ್ನ ಹೃದಯದಲ್ಲಿ ಅಡಗಿದೆಯಲ್ಲ, ಸಮಾಜದ ಋಣ ತೀರಿಸುವಲ್ಲಿ ನಿನ್ನ ಪಾತ್ರ ಏನು ಅನ್ನೋ ಪ್ರಶ್ನೆ ಬಂದಾಗ ನಾವೆಲ್ಲ ನಿರುತ್ತರರಾಗಿ ನಿಂತಿದ್ದೀವಿ. ಹಾಗಾಗಿ ಕೈಲಾದ ಕಿಂಚಿತ್ ಸಹಾಯವನ್ನು ಏನಾದರೂ ಮಾಡಬೇಕು ಅಂತಕ್ಕಂಥ ಉದ್ದೇಶಗಳನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಇವತ್ತು ಉದ್ಘಾಟನೆ ಮೂಲಕವಾಗಿ ನಾವು ಆರಂಭಿಸ್ತಾ ಇದ್ದೀವಿ.
ಸರ್ ಅವರು ನನಗೆ ಅವ್ರ ಮಾತುಗಳನ್ನ ಕೇಳ್ತಾ ಇದ್ದಾಗ, ನಾನು ಸರ್ಕಾರಿ ಹುದ್ದೆಗೆ ಸೇರಿದಾಗ ನಾವು ಪದವಿ ಹಂತದ ವಿದ್ಯಾರ್ಥಿಗಳಿಗೆ, ಯಾಕಂದ್ರೆ ಅವ್ರು ಹೇಳಿದಂತ ಹೆಚ್ಚು ವಿಚಾರಗಳು ನಮ್ಮ ವಿದ್ಯಾರ್ಥಿನಿಯರನ್ನೇ ಫೋಕಸ್ ಮಾಡ್ದಂಗಿತ್ತು. ಯಾಕಂದ್ರೆ ಹದಿಹರೆಯದ ಹಂತದಲ್ಲಿ ಉಂಟಾಗ್ತಕ್ಕಂಥ ಸಮಸ್ಯೆಗಳಿದೆಯಲ್ಲ, ಅವ್ರು ಹೇಳಿದಂಥ ಪ್ರತಿಯೊಂದು ಅಂಶಗಳು ಅಷ್ಟೇ, ಅದು ಬಹಳ ಮುಖ್ಯವಾಗಿ ಪದವಿ ಹಂತದ ವಿದ್ಯಾರ್ಥಿಗಳಿಗೆ ಹೇಳಿಕೊಡುವ ಪಾಠವಾಗಿತ್ತು. ಇದನ್ನು ನಮಗೆ.
ಮಾತನ್ನ ಸೇರಿಸಬೇಕು ಅಂತ ಇಲ್ಲಿ ನಿಂತ್ಕೊಂಡಿದ್ದೇವೆ. ಅದೇ ಚಿಂತನ ಮಂಥನ ಎಂಬುವಂತಹ ಒಂದು ಉದ್ಘಾಟನಾ ಸಮಾರಂಭದ ಪವಿತ್ರ ಸಂದರ್ಭದಲ್ಲಿ ದಯಮಾಡಿ ಇದರ ಒಂದು ಶೀರ್ಷಿಕೆ ನೋಡಿ. ಸುಂದರ ಗುಂಪು ಮತ್ತೆ ದ್ವೇಷ ಮರೆಯೋಣ, ಪ್ರೀತಿ ಹಂಚೋಣ, ನೋವು ಮರೆಯೋಣ, ನಗುತ್ತ ಬಾಳೋಣ, ಇನ್ನೇನು ಇಲ್ಲ. ಈ ಸಂಘದ ಉದ್ದೇಶ ಕೇವಲ ಚಿಂತನೆಯಲ್ಲಿ ಅಥವಾ ಮಂಥನದಲ್ಲಿ ಮುಗಿಯದೆ ಅಥವಾ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿರದೆ ಆಲೋಚನೆಯ ಮಂಥನದಿಂದ ನವೀನ ಮಾರ್ಗಗಳು ಹುಟ್ಕೋಬೇಕು ಅನ್ನುವಂಥದ್ದು, ಮತ್ತೆ ಅದರಿಂದ ಸಮಾಜಕ್ಕೆ ಉತ್ತಮ ರೀತಿಯಲ್ಲಿ ಸೇವೆ ಸಲ್ಲಿಸೋಕ್ಕೆ ಒಂದು ವೇದಿಕೆ ಆದರೆ ಅಷ್ಟು ಸಾಕು, ನಮ್ಮ ಪ್ರಯತ್ನ ಸಾರ್ಥಕ ಅಂತ ಭಾವಿಸ್ಕೊಂಡಿದ್ದೇವೆ.
ಇದನ್ನ ಹೇಳ್ಕೊಡಲ್ಲ. ಚಿಂತೆ ಇಲ್ಲ ಸರ್, ಯಾರಿಗೂ ಚಿಂತೆ ಇಲ್ಲ. ಚಿಂತೆ ಇರಬೇಕು. ಅಯ್ಯೋ ಯಾಕೋ ಇವತ್ತು ಹೋಳಿಗೆ ಕೆಟ್ಟೋಯ್ತು ಕಣೆ, ಯಾಕೆ ಹೇಳು, ಅದು ನೋಡೋಣ ಸರಿ ಹೋಗ್ಲ. ಈ ಮಂಥನ ಮಾಡಬೇಕು ಒಬ್ರಿಗೊಬ್ರು. ಎಲ್ಲಿದೆ ಅದು? ಸರ್ ಕುಟುಂಬನೇ ಇಲ್ಲ.
ಹೀಗಾಗಿ ಈ ಚಿಂತನ ಮಂಥನ ತುಂಬಾ ಆಶೋತ್ತರಗಳನ್ನು ಇಟ್ಕೊಂಡು ಧನಂಜಯ ಸರ್ ಹೇಳಿದಾಗೆ, ಹರೀಶ್ ಪ್ರಾಸ್ತಾವಿಕವಾಗಿ ಹೇಳಿದಾಗೆ ತುಂಬಾ ಒಳ್ಳೆ ಆಶೋತ್ತರಗಳನ್ನ ಇಟ್ಕೊಂಡಿದೆ. ದಯಮಾಡಿ 15 ದಿನಕ್ಕೆ ಮಾಡಿ ಒಂದು ಸಭೆ, ಏನು ಇದಿಲ್ಲ, ಯಾವುದೋ ಒಂದು ಸೆಕೆಂಡ್ ಸಂಡೇ ನೀವು ಸೇರ್ಕೋಬೋದು, ಯಾವುದೋ ಒಂದು ಯಾರಿಗಾದ್ರೂ ಕೇಳಿದ್ರು ಒಂದೊಂದು ಜಾಗ ಕೊಡ್ತಾರೆ. ಅಲ್ಲಿ ನೀವು ಈ ಸಭೆಗಳನ್ನು ಮಾಡಿ ಎಲ್ಲರ ಮನಸ್ಸುಗಳನ್ನ ತಲುಪಿ, ಎಲ್ಲ ಮನೆಗಳನ್ನ ಮೊದಲು ತಲುಪಿ ತುಂಬಾ ಒಳ್ಳೆ ಆಶಯಗಳನ್ನ ಇಟ್ಕೊಂಡಿದ್ದೀರಾ. ಹೇಳ್ತಾ ಹೋದ್ರೆ ತುಂಬಾ, ಯಾಕಂದ್ರೆ ಸಾರು ಮಾತಾಡೋದನ್ನ ನಾನು ಕಾಯ್ತಾ ಇದ್ದೀನಿ, ಮಾತಾಡಲಿ ಅವರು ಕೇಳೋಣ. Thank you, ನನ್ನನ್ನು ಕರೆದು ಉದ್ಘಾಟನೆ ಮಾಡಿಸಿದ್ದಕ್ಕೆ ಧನ್ಯವಾದಗಳು. Thank you. Ramu ಸುಮಾರು ಒಂದು 9 ಧಾರಾವಾಹಿಗಳನ್ನ ನಿರ್ದೇಶನ ಮಾಡಿದ್ರು. ಅವರು ಎಲ್ಲೂ ಹಣ, ದುಡ್ಡು, ನೋಟು ಹೇಳಲೇ ಇಲ್ಲ. ಅವ್ರು ಎಷ್ಟೇ ಅದು 1 ಪೈಸದಿಂದ 1 ಕೋಟಿ ಇರಲಿ, ಅವ್ರು ಹೇಳಿಸ್ತಿದ್ದೇ ನಟರ ಕೈಲಿ ಕಾಸು. ಕಾಸು ಬೇಕ್ರಾ, ಕಾಸು ಇರ್ಬೇಕ್ರಾ, ಕಾಸು ಅನ್ನೋ. ನಮ್ಮಲ್ಲಿ ಸಾಕಷ್ಟು ಶಬ್ದಗಳನ್ನ, ಕನ್ನಡ ಶಬ್ದಗಳನ್ನ ಕಳ್ಕೊಂಡ್ಬಿಡ್ತಾ ಇದ್ದೀವಿ. ನಾನು ದೇವನೂರು ಮಹಾದೇವ ಅವರ ನಾಟಕಗಳನ್ನ ಆಡ್ತಾ, ಅವರ ಎಲ್ಲ ನಾಟಕಗಳಲ್ಲೂ ನಾನು ಅಭಿನಯಿಸಿದ್ದೀನಿ. ಅವ್ರದ್ದು ಒಂದು ಭಾಷೆ ಆದರೆ, ನಮ್ಮ ಈ ಶುದ್ಧ ಸಮಾಜದಲ್ಲಿ ಮಾತಾಡುವಂಥ ಭಾಷೆ ಕೂಡ ನಾನು ಕೆಲಸ ಮಾಡಿದ್ದೇನೆ. ನನಗೆ ಈ ಭಾಷೆಯ ಹಿಡಿತ ಬಂದದ್ದೇ ರಂಗಭೂಮಿಯಿಂದ.